ನಮಸ್ಕಾರಗಳು. ನನ್ನ ಹೆಸರು ಚೈತ್ರಾ ಕಲ್ಪಟ್ಟಿ. ನಾವೆಲ್ಲರೂ 7ನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅಲ್ಗುತೋಟ. ನಮ್ಮ ಪಾಠದಲ್ಲಿ ಬಂದಿರುವ ಬಿಲ್ ಹಬ್ಬದ ಚಿಕ್ಕ ಚಟುವಟಿಕೆಯನ್ನು ಮಾಡುತ್ತಿದ್ದೇವೆ.
ಕವಿ ಹೆಸರು ಡಾಕ್ಟರ್ ಎಚ್.ಎಸ್. ವೆಂಕಟೇಶಮೂರ್ತಿ. ಅವರು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೊದಿಗೆರೆಯಲ್ಲಿ ಜನಿಸಿದರು. ಅವರು ಪಡೆದ ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ.
ನನ್ನ ಪಾತ್ರ ಕಂಸನ ಪಾತ್ರ.
ನನ್ನ ಪಾತ್ರ ಮಂತ್ರಿಯ ಪಾತ್ರ.
ನನ್ನ ಪಾತ್ರ ಸೈನಿಕ.
ನನ್ನ ಪಾತ್ರ ಸೈನಿಕ.
ನನ್ನ ಪಾತ್ರ ಸೈನಿಕ.
ನನ್ನ ಪಾತ್ರ ದುರ್ವಿಧ. ನನ್ನ ಪಾತ್ರ ವಸುದೇವ.
ನನ್ನ ಪಾತ್ರ ದೇವಕಿ.
ಕೃಷ್ಣ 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 ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದವು. ಯಾರು ಈ ಕೃಷ್ಣ? ಹಾಲು ಕೊಡಲು ಹೋದ ಪುತಣಿಯ ರಕ್ತಾನೆ ಹೀರಿದನಂತೆ. ಸವಾರಿ ಮಾಡುವಂತ ಬೆನ್ನೊಡೆದರೆ ಶಕಟನ ಸ್ವಂತಾನೆ ಮುರಿದನಂತೆ. ತೃಣಾವರ್ತ ಬೆಲ್ಲದ ಬಡಿಗೆಯಾಗಿ ಹೋದ. ಯಹಚಿತ ಗೋವರ್ಧನ ಬೆಟ್ಟ ಛತ್ರಿಯಾಗಿ ಹೋಯಿತು. ಯಾರು ಈ ಕೃಷ್ಣ? ಆ ಪಿಳ್ಳಂಗೋವಿ ಈ ಕೃಷ್ಣನಿಗೆ ಈ ಪಾಟಿ ಶಕ್ತಿನಾ? ಯಾರು ಕೊಟ್ಟರು ಈ ಶಕ್ತಿ?
ಒಡೆಯ, ನಮ್ ಗೂಢಚಾರ ಶೋಧನೆ ಮಾಡ್ತಾ ಇದ್ದಾರೆ ಒಡೆಯ.
ಎಷ್ಟು ದಿನ ಶೋಧನೆ ಮಾಡೋದು? ಬೆಂಕಿ ಕೈ ಇಟ್ಟರೆ ತಕ್ಷಣ ಸುಡತ್ತೆ, ಹಾವು ಕಾಲಿಟ್ಟರೆ ತಕ್ಷಣ ಕಚ್ಚತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮ್ಗಕ್ಕೆ ಮಂಗಳಾರತಿ ಅರ್ಥ.
ಶೋಧನೆಯ ಕೊನೆ ಹಂತ, ಸಂಗ್ರಹ ಕೊನೆ ಹಂತಕ್ಕೆ ಒಡೆಯ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಕೊನೆ ಹಂತಕ್ಕೆ ಬರ್ಲಿ ಬಿಡಿ, ಈ ಬೇಜಾರೇನು ಮಾಡ್ಕೋಬೇಡಿ. ನಾ ಹೇಳಿದಿನಲ್ಲ, ಇವರು ಇಬ್ರೇ ಇವರೇನಾ?
ಹಾ, ಇವ ಸೈನಿಕ, ಅವ ದುರ್ವಿಧ.
ನಮಸ್ಕಾರ ಅನ್ನದಾತ, ನಮಸ್ಕಾರ. ಇದು ನಿಮ್ಮ ನಮಸ್ಕಾರ ಅನ್ನದಾತ, ನಮಸ್ಕಾರ. ಇದು ನಿಮ್ಮ ಕೈಯಲ್ಲ, ನಿಮ್ಮ ಕಾಲು.
ಕಾಲಲ್ಲ, ನಿಮ್ಮ ಎಕ್ಕಡ.
ಶಬ್ಬಾಷ್, ನೀವಿಬ್ಬರು ಒಳ್ಳೆಯವರು. ಇದು ಕಾಲಲ್ಲ, ಎಕಡಾನೂ ಅಲ್ಲ, ಯಮಪಾಶ ತಿಳ್ಕೊಳ್ಳಿ. ಏರ್ಪಾಡೆಲ್ಲ ಆಗಿದೆಯಾ?
ಆಗಿದೆ ಒಡೆಯ. ಸಾಹೇಬರು ಬಂದು ಖುದ್ದು ಪ್ರಾರಂಭಿಸಿದ್ದಾರೆ.
ಅದು ತಲೆ ಮೇಲೆ ಬೀಳ್ಬೇಕಲ್ಲ.
ಕ್ರೀಡಾಂಗಣಕ್ಕೆ ಇರುವುದು ಒಂದೇ ಹೆಬ್ಬಾಗಿಲು. ಹೆಬ್ಬಾಗಿಲು ವಾಡದ ಕಮಾನಿಗೆ ತುರ್ವತೆ ಅಲಂಕಾರ ಮಾಡಿದೆ. ಮೇಲೆ ರಾಜಗೋಪುರ ಇಡಿಸಲಾಗಿದೆ. ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಅದು ತಲೆ ಮೇಲೆ ಬೀಳ್ಬೇಕಲ್ಲ.
ಬೀಳತ್ತೆ ಬೀಳತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿದೆ. ಆ ಕೀಲನ್ನು ಎಳೆದು ಬಿಟ್ಟರೆ ಮುಗಿಯಿತು.
ಆ ಪಿಳ್ಳಂಗೋವಿ ಕೃಷ್ಣನ ಕತೆ ಮುಗೀತು. ಅಬ್ಬಾ, ಒಳ್ಳೆ ರಾಕ್ಷಸ ಕಂಡ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ.
ಆದ್ರೆ ಒಡೆಯ, ಆದ್ರೆ ಒಡೆಯ,
ಬೇರೆ ದಾರಿನ ಇಲ್ಲ ಅಂತೀನಿ.
ಅಂತೀರಿ ಅಂತೀರಿ, ನನ್ನ ತಲೆ ತಿಂತೀರಿ. ನಿಮಗೆ ತಲೆ ಇದೆ ಏನ್ರಿ? ಇನ್ನೊಂದು ಬಾಗಿಲು ಇದೆ ಸುಮ್ನೆ.
ಇನ್ನೊಂದು ಬಾಗಿಲ?
ಹಾ, ಇನ್ನೊಂದು ಬಾಗಿಲು. ಎಲ್ಲರೂ ಬರೋ ಬಾಗಿಲಲ್ಲಿ ನಾನು ಬರ್ಬೇಕಾ?
ಆದ್ರೆ ಒಡೆಯ, ಒಡೆಯ.
ಸುಮ್ನೆ ಇನ್ನೊಂದು ಬಾಯಿ ಇಡಿ. ಆ ನಮ್ಮ ಪಟ್ಟದ ಆನೆಯ ಹೆಸರೇನು ಹೇಳಿ? ಕೋಲಯ ಪೀಡ, ಕೋಲಯ ಪೀಡ.
ಔಷಧ ಪಥ್ಯ ಎಲ್ಲ ಮಾಡಿದೀನಿ. ಹಳದಿ ಬಣ್ಣ ನೋಡಿದ್ರೆ ಸಾಕು ಘೀ ಅಂತ ಮೈ ಮೇಲೆ ಬೀಳತ್ತೆ.
ಕಂಬ ಕಂಬ ಕುತ್ ಕಮ ಕಿಮಕ್ ಅಂದ್ರೆ ಇದು ಕೈಯಲ್ಲ ಕಾಲಲ್ಲ ಎಕಡಾನು ಅಲ್ಲ.
ಯಮಪಾಶ ಯಮಪಾಶ.
ಯಮಪಾಶ ಯಮಪಾಶ.
ಆಹಾಹಾಹಾ. ಮಂತ್ರಿ, ಇವರ ಮೇಲೆ ಒಂದು ಕಣ್ಣಿಡು. ಇವರು ರಾಜಕೀಯದಲ್ಲಿ ಯಾರನ್ನು ಯಾರು ನಂಬಬಾರ್ದು. ನೀನು ನಿನ್ನನ್ನು ಕೂಡ. ಮಂತ್ರಿ, ಬಾ ಇಲ್ಲಿ ಕೂತ್ಕೋ.
ಇರ್ಲಿ ಬುದ್ಧಿ, ಇರ್ಲಿ ಬುದ್ಧಿ.
ಮಂಡಿಯಲ್ಲಿ ಏನಿರ್ಬೇಕ್ರಿ? ಕೊಂಚ ಮಾಂಸ ಇರ್ಬೇಕು.
ಓಹೋ, ನೋಡಿದ್ದೆ ಒಡೆಯ.
ನೋಡಿದೇನ್ರಿ ಆ ಕೃಷ್ಣನ ಹೇಗಿದ್ದಾನೆ ಅವ?
ಹಿ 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 ಇದ್ದಾನೆ ಒಡೆಯ.
ಗೊತ್ತು ಅವನು ಹೇಗಿದ್ದಾನೆ?
ನೀವು ಹೇಳೋದು ನನಗೆ ಇನ್ನೂ ತಿಳಿದಿಲ್ಲ ಒಡೆಯ.
ತಿಳಿಲಿಲ್ಲ. ನಮ್ಮ ದೇವಕಿ ತರ ಅಥವಾ ವಸುದೇವನ ತರ ಇದೆಯಾ ನೋಡಿ. ನನ್ನ ಕೈ ಬೆರಳೆಲ್ಲ ನಮ್ಮ ಅಪ್ಪನ ಹಾಗಿದೆ, ಕೈ ಮಾತ್ರ ನಂದು.
ವಸುದೇವ ವಸುದೇವಕಿಯ ಹೋಲಿಕೆಯನ್ನು ಕಾಣಲಿಲ್ಲ, ಆದ್ರೆ ಆ ಕೈ ಮಾತ್ರ ಹೀಗೆ ಕಾಣ್ತು.
ಆ ಕೈ ಮಾತ್ರ ಎಲ್ಲಾ ಇವನ ಸೋದರ ಮಾವನನ್ನು ಮಕ್ಕಳು ಹೋಲ್ತಾವೇನ್ರಿ?
ದೃಶ್ಯ 2.
ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ, ರಾಜರಿಗೆ ಜಯವಾಗಲಿ.
ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ. ಅಕ್ರೂರ ಹೇಳಿದಾಗೆ ಎದೆಯುದ್ದ ಬೆಳೆದಿದ್ದಾರೆ ಮಕ್ಕಳು ಅಂತ 16 ವರ್ಷ ಆಯ್ತು ಕೃಷ್ಣನ ನೋಡಿ. ನನ್ನ ಕಣ್ಣಲ್ಲಿ ಅವನೀನು ಎಳೆಗೂಸೆ. ಲೋಕದ ಎಲ್ಲಾ ಮಕ್ಕಳು ಅಪ್ಪ ಅಮ್ಮನ ಕಣ್ಣೆದುರು ದಿನಾ ದಿನ ಚೂರು ಚೂರು ಬೆಳೀತಾರೆ. ಆ ಮಕ್ಕಳು ಬೆಳೆಯೋದು ನೋಡೋ ಅಪ್ಪ ಅಮ್ಮಂದಿರ ಪುಣ್ಯವೇ ಪುಣ್ಯ. ಆ ಮಕ್ಕಳನ್ನು ಆಡಿಸಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ಜೋಗುಳ ಹಾಡಲಿಲ್ಲ, ಆರೈಕೆ ಮಾಡಲಿಲ್ಲ.
ನೋಡಿ ಯಾರು ಬಂದ ಹಾಗಿದೆ.
ಓಹೋ ಮಹಾರಾಜ, ಬಾ ಬಾ,
ನಿದ್ದೆ ಬಂತ ಬಾವ ರಾತ್ರಿ ಅಲ್ಲ, ಹಾ ಬರದೆ ಏನ್ ಮಾಡ. ನಿದ್ದೆ ಬಂತ ಬಾವ ಬರದೆ ಏನ್ ಮಾಡತ್ತೆ? ರಾತ್ರಿ ಅಲ್ಲ, ನಿದ್ದೆ ಇಲ್ಲ, ದೆವ್ವದ ಕಾಟ ಇಲ್ಲ.
ಬಾ ಕೂತುಕೋ, ಬಾ ಕೂತುಕೋ.
ಆಹಾಹಾ, ಶಬ್ಬಾಷ್, ನೀನು ಮೊದಲಿನಿಂದಲೇ ಹೀಗೆ ತಮಾಷೆ ಕಾಣ್ರಿ ನೀವು.
ರಾಜಕಾರಣ ಹಾಗೆ 10 ಜನರ ಮಧ್ಯೆ ಕೂತಾಗ ಜೋಲಿ, ಏಕಾಂಗಿ ಇದ್ದಾಗ ಒತ್ತಿದ್ದರು ಕಣ್ಣು ಮುಚ್ಚದ ರೆಪ್ಪೆ. ದೇವಕಿ ದೇವಕಿ, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು.
ಸರಿ, ಕೊಡ್ತೀನಿ ಕೊಡ್ತೀನಿ.
ಆಹಾಹಾ, ಹಾಲ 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 ಕುಡಿಯೋರು ನಾವು. ಕ್ಷೀರಸಾಗರದ ಮಥನದ ಕತೆ ಗೊತ್ತಲ್ಲ ನಿಮಗೆ. ಹಾಲು ಬೀಲು ಏನು ಬೇಡ ದೇವಕಿ, ಸ್ವಲ್ಪ ಮಾತಾಡಿ ಹೋಗೋಣ ಅಂತ ಬಂದೆ ನಾನು.
ನಿನ್ನ ಕೊಂಬಳು ನಿನ್ನ ಕುಡುಗೋಲು, ಮಾತಾಡು ಮಹಾರಾಜ.
ನೋಡಿದೆಯಾ ನೋಡಿದೆಯಾ, ನನ್ನ ತಂಗಿಯ ಮೇಲೆ ಪ್ರೀತಿ ಇಲ್ಲ ಅನ್ಕೊಂಡಿಯಾ? ನನ್ನ ತಂಗಿಗೆ ಕೈಗೆ ಮೂರೇ, ಕೈಗೆ ಎರಡೆಳೆ, ಕೊರಳಿಗೆ ಮೂರೆಳೆ, ಕಾಲಿಗೆ ಒಂದೆಳೆ, ಎಲ್ಲಾ ಚಿನ್ನದ ಹಾಕ್ಸಿದ್ದೀನಿ ನಿಜ. ಆದ್ರೆ ನಿಮಗೆ ಒಂದು ವಿಷಯ ಹೇಳ್ಬೇಕಂತ ಬಂದೆ. ಇಂದು ದೇಶದ ಎಲ್ಲಾ ಕಡೆಯಿಂದ ಸಾಹಸಿ ಯುವಕರು ಬಂದು ನನ್ನ ಮುಂದೆ ಸಾಹಸವನ್ನು ತೋರಿಸಲು ಬಂದಿದ್ದಾರೆ. ಆ ಹುಡುಗರದ್ದು ಏನು ಹುಚ್ಚು, ಏನ್ ಕತೆ?
ಇವತ್ತ ಬಿಲ್ಲ ಹಬ್ಬ.
ನಿಮಗೆ ಗೊತ್ತಿಲ್ವಾ? ನಿಮ್ಮ ಹೊತ್ತು ಹೊತ್ತಿಗೆ ಊಟ, ಹೊತ್ತು ಹೊತ್ತಿಗೆ ನಿದ್ದೆ, ಒಂದು ನೊಣ ಒಳಗೆ ಬರೋ ಹಾಗಿಲ್ಲ, ಒಂದು ನೊಣ ಹೊರಗೆ ಹೋಗೋ ಹಾಗಿಲ್ಲ.
ಆದ್ರೆ ಮುಪ್ಪು ಸೆರೆಮನೆ ಒಳಗೆ ಬಂದೇ ಬಿಡ್ತು.
ನೆಮ್ಮದಿ ಸೆರೆಮನೆಯಿಂದ ಹೊರಗೆ.
ನಿನ್ನ ಮಗ, ನಿನ್ನ ಎಂಟನೇ ಪುತ್ರ ಮಗ ಆದ್ರೆ ನಿನಗೆ ಪುತ್ರಿ ಹುಟ್ಟಿತ್ತು. ನಿನ್ನ ಮಗನನ್ನ ಎಲ್ಲಿ ಬಚ್ಚಿಟ್ಟಿದ್ಯಾ ಹೇಳು ದೇವಕಿ.
ನಾನು ನಿಜ ಹೇಳಿದ್ರೆ ನೀನು ನಂಬೋಲ್ಲ.
ಹೇಳು, ನಾನು ನಂಬ್ತೀನಿ.
ದೇವಕಿ, ದೇವಕಿ.
9 ತಿಂಗಳು ಬಚ್ಚಿಟ್ಟಿದ್ದು ನಿಜ. ಅಲ್ಲಿ ಇಲ್ಲಿ ಬಚ್ಚಿಟ್ಟಿದ್ದೆ ಮಗುನು.
ಸುಳ್ಳು ಹೇಳಬೇಡ ನೀನು. ನಿನ್ನ ಮಗನ ನಂದನ ಮನೆಯಲ್ಲಿ ಬಚ್ಚಿಟ್ಟಿದೀಯ. ಅವನು ನಿನ್ನ ಮಗ ಅಲ್ಲ ಅಂದ್ರೆ ಅವನ ಕೊಂದ್ರೆ ನಿನಗೆ ಏನು ಅನ್ಸಲ್ಲ?
ಸುಳ್ಳು ಸುಳ್ಳು, ಕೃಷ್ಣ ನನ್ನ ಮಗ ಅಲ್ಲ. ಕೃಷ್ಣ ನಂದನ ಮಗ, ಕೃಷ್ಣ ಯಶೋದೆಯ ಮಗ. ಕೃಷ್ಣ ನನ್ನ ಮಗ ಅಲ್ಲ.
ನಿನ್ನ ಮಗ ಅಲ್ಲ ಅಂದ್ರೆ ಅವನನ್ನು ಕೊಂದರೆ ನಿನಗೆ ಏನೂ ಆಗೋದಿಲ್ಲ. ಅದಕ್ಕೆ ನಾನು ಅವನು ಕೊಲ್ಲಿಸುತ್ತೇನೆ.
ಆಶಯ ಭಾವ: ಪೌರಾಣಿಕ ಪಾತ್ರವಾದ ಕಂಸ ಅಧಿಕಾರಶಾಹಿ ವ್ಯಕ್ತಿತ್ವದ ಒಂದು ಸಂಕೇತ. ಅಧಿಕಾರದಲ್ಲಿ ಅರಮನೆಯಲ್ಲಿ ನಡೆಯುವ ಆತಂಕ, ತಲ್ಲಣ, ಭಯಗಳು ವ್ಯಕ್ತವಾಗುತ್ತವೆ. ರಕ್ತ ಸಂಬಂಧವನ್ನು ಕಳೆದುಕೊಳ್ಳುವ ಭಾವನೆ ಇವನಲ್ಲಿದೆ. ಕಂಸನನ್ನು ಕೊಲ್ಲಲು ಮಥುರಾ ನಗರದಲ್ಲಿ ಬಿಲ್ಲಹಬ್ಬ ಧನುರ್ಯಾಗ ಮಹೋತ್ಸವದಲ್ಲಿ ಸಂಚು ಹಾಕಿದರು. ಧನ್ಯವಾದಗಳು.
Thank you.